ಇವತ್ತು ನಾನಿಲ್ಲಿ ನೆಲ್ಲಿಕಾಯಿ ಜ್ಯೂಸ್ನ ಬಗ್ಗೆ ಹೇಳ್ತೀನಿ. ನೆಲ್ಲಿಕಾಯಿ ಜ್ಯೂಸ್ ಅಥವಾ ಆಮ್ಲ ಜ್ಯೂಸ್. ಮೊದಲಿಗೆ ನೆಲ್ಲಿಕಾಯಿನ ಚೆನ್ನಾಗಿ ತೊಳೆದು ಒರೆಸಿ ಅದನ್ನು ತುರ್ಕೊಳ್ಬೇಕು. ನಾವು ಜ್ಯೂಸ್ ಮಾಡಬೇಕಂದ್ರೆ ಅದು ಇಡಿಯಾಗಿ ಇದ್ದಾಗ ಸ್ವಲ್ಪ ಕಷ್ಟ ಆಗಬಹುದು, ಅದ್ರ ಒಳಗಡೆ ಬೀಜ ಕೂಡ ಇರುತ್ತೆ. ಸೊ ಹಾಗಾಗಿ ನಾವು ಅದನ್ನ ತುರಿಬೇಕು. ಈ ನೆಲ್ಲಿಕಾಯಿ ನಮ್ಮ ಇಮ್ಯುನಿಟಿನ ಜಾಸ್ತಿ ಮಾಡುತ್ತೆ. ರೋಗ ನಿರೋಧಕ ಶಕ್ತಿ ಜಾಸ್ತಿ ಮಾಡ್ಕೊಳ್ಳಿಕ್ಕೆ ನೆಲ್ಲಿಕಾಯಿ ತುಂಬ ಹೆಲ್ಪ್ ಆಗುತ್ತೆ. ಶೀತ ಅಥವಾ ಕೆಮ್ಮ ಎಲ್ಲ ಇದ್ದಾಗ ಈ ನೆಲ್ಲಿಕಾಯಿನ ಕೂಡ ಔಷಧ ಥರ ಬಳಸಬಹುದು. ತುಂಬ ಮುಖ್ಯವಾಗಿ ಹೇಳಬೇಕಂದ್ರೆ ನಮ್ಮ ಚರ್ಮ ಮತ್ತು ಕೂದಲಿನ ರಕ್ಷಣೆಗೆ ವಿಟಮಿನ್ ಸಿ ಇರೋ ನೆಲ್ಲಿಕಾಯಿ ತುಂಬ ಹೆಲ್ಪ್ ಆಗುತ್ತೆ. ನಾವು ನೆಲ್ಲಿಕಾಯಿ ಯೂಸ್ ಮಾಡೋದ್ರಿಂದ ಇನ್ನೊಂದು ಇಂಪಾರ್ಟೆಂಟ್ ಬೆನಿಫಿಟ್ ನೆಲ್ಲಿಕಾಯಿದು ಅಂತ ಹೇಳಿದರೆ ಕಣ್ಣಿನ ಆರೋಗ್ಯ. ನಮ್ಮ ಕಣ್ಣಿನ ಆರೋಗ್ಯಕ್ಕೆ ಈ ನೆಲ್ಲಿಕಾಯಿ ತುಂಬ ಒಳ್ಳೆಯದು. ಯಾಕಂದರೆ ವಿಟಮಿನ್ ಸಿ ತುಂಬ ಜಾಸ್ತಿ ಇದೆ ಇದರಲ್ಲಿ. ಹಾಗಾಗಿ ನಾವು ಪ್ರತಿದಿನ ನಮ್ಮ ಆಹಾರದಲ್ಲಿ ಸ್ವಲ್ಪ ಮಟ್ಟಿಗೆ ನೆಲ್ಲಿಕಾಯಿ ಯೂಸ್ ಮಾಡೋದು ಒಳ್ಳೆಯದು. ಹಾಗೆ ಈ ನೆಲ್ಲಿಕಾಯಿ ನಮ್ಮ ಡೈಜೆಷನ್, ಜೀರ್ಣಕ್ರಿಯೆಯಲ್ಲಿ ಕೂಡ ತುಂಬ ಹೆಲ್ಪ್ ಆಗುತ್ತೆ. ಅದೇ ರೀತಿ ನಮ್ಮ ಬಾಡಿಯಲ್ಲಿರೋ ಟಾಕ್ಸಿನ್ಸ್ ಅಂದರೆ ವಿಷ ಪದಾರ್ಥಗಳು ಅಥವಾ ಕಲ್ಮಶಗಳನ್ನೆಲ್ಲ ಹೊರಗೆ ಹಾಕೋಕೆ ಹೆಲ್ಪ್ ಮಾಡುತ್ತೆ. ಹಾಗೆಯೇ ನಮ್ಮ ವೆಯ್ಟ್ ಲಾಸ್ಗೆ, ಯಾರು ಡಯಟಲ್ಲಿ ಇರ್ತಾರೆ ಅಥವಾ ವೆಯ್ಟ್ ಲಾಸ್ ಮಾಡಬೇಕು ಅಂತ ಟ್ರೈ ಮಾಡ್ತಾ ಇರ್ತಾರೆ, ಅವರಿಗೆ ತೂಕ ಇಳಿಸ್ಕೊಳ್ಳಿಕ್ಕೆ ಈ ನೆಲ್ಲಿಕಾಯಿನ ಅವರು ಡಯಟಲ್ಲಿ ಯೂಸ್ ಮಾಡಿಕೊಂಡ್ರೆ ಅಥವಾ ಸೇರಿಸ್ಕೊಂಡ್ರೆ ಇದು ಸಹಾಯ ಮಾಡುತ್ತೆ ಅವರ ವೆಯ್ಟ್ ಲಾಸ್ಗೆ. ಇದು ಈಗ ತುರ್ದಾಗಿದೆ. ನಾನಿಲ್ಲಿ ಮೂರು ಮಾತ್ರ ತಗೊಂಡಿದ್ದೀನಿ. ಇದು ತುರ್ದಾದ್ಮೇಲೆ ಆ ತುರ್ದಿರೋ ನೆಲ್ಲಿಕಾಯಿ ಹಾಗೆ ತಗೊಂಡಿರುವಂಥ ಉಪ್ಪು, ಸ್ವಲ್ಪ ಉಪ್ಪು ಸಾಕು, ಬೆಲ್ಲ, ಶುಂಠಿ. ಶುಂಠಿನ ನೀವು ಬೇಕಂದ್ರೆ ಹಾಗೆ ಹಾಕೊಳ್ಬೋದು ಮಿಕ್ಸಿಗೆ, ಇಲ್ಲಾಂದ್ರೆ ತುರಿದು ಕೂಡ ಹಾಕೊಳ್ಬಹುದು. ಇದನ್ನ ಸರಿಯಾಗಿ ನುಣ್ಣಗೆ ಮಿಕ್ಸಿ ಮಾಡಬೇಕು. ಆಮೇಲೆ ಅದನ್ನ ಸೋಸ್ಬೇಕು. ನೀವು ಸೋಸಿದ ಮೇಲೆ ಉಳಿದಿರುವಂಥದ್ದೇನಿದೆ ಅದನ್ನ ನೀವು ಬೇಕಂದ್ರೆ ಅದಕ್ಕೆ ಸ್ವಲ್ಪ ನೀರು ಹಾಕಿ ಮತ್ತೆ ಸ್ಕ್ವೀಸ್ ಮಾಡಿ ಅದರ ರಸ ತೆಗಿಬಹುದು. ಅದರಲ್ಲಿ ಹುಳಿಯ ಅಂಶ ಇನ್ನೂ ಉಳ್ಕೊಂಡಿರತ್ತೆ. ಸೊ ಈಗ ನೆಲ್ಲಿಕಾಯಿ ಜ್ಯೂಸ್ ರೆಡಿ ಆಗಿದೆ ಅಲ್ಲ, ಇದಕ್ಕೆ ನೀವು ನಿಮಗೆ ಬೇಕಾಗುವಷ್ಟು ನೀರು ಹಾಕ್ಕೊಳ್ಳಿ. ಇದು ನಾನು ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸಿ ಮಾಡಿರೋದ್ರಿಂದ ಅಷ್ಟು ನೀರು ಸಾಕಾಗೋದಿಲ್ಲ. ಸೊ ಅದಕ್ಕೆ ಫುಲ್ ಬೇಕಾಗುವಷ್ಟು ನೀರು ಹಾಕ್ಕೊಂಡ್ರೆ ನೆಲ್ಲಿಕಾಯಿ ಜ್ಯೂಸ್ ರೆಡಿ ಆಗುತ್ತೆ. ನೆಲ್ಲಿಕಾಯಿ ಜ್ಯೂಸ್ ನೀವು ಡೈಲಿ ಬೇಕಂದರೆ ಕುಡಿಬಹುದು. ಡೈಲಿ ಕುಡಿದಾಗ ಡೈಜೆಷನಲ್ಲೆಲ್ಲ ಹೆಲ್ಪ್ ಆಗುತ್ತೆ ಇದು. ಈ ನೆಲ್ಲಿಕಾಯಿ ಜ್ಯೂಸ್ ನಮ್ಮ ಅನೇಕ ಸಮಸ್ಯೆಗಳಿಗೆ ಒಂದೇ ಪರಿಹಾರ ಅಂತ ಹೇಳಬಹುದು. ನೋಡಿದ್ರಲ್ಲ ಎಷ್ಟು ಈಸಿಯಾಗಿ ನಾವು ಮನೆಯಲ್ಲೇ ಮಾಡಬಹುದಾದಂತಹ ಒಂದು ನೆಲ್ಲಿಕಾಯಿ ಜ್ಯೂಸ್. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ಮನೆಮದ್ದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಇದೇ ತರಹದ ವಿಡಿಯೋಗಳ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. Thank you.